ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಿಂದೂ ಜಾಗರಣಾ ವೇದಿಕೆ ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಹುಬ್ಬಳ್ಳಿಯ BVB ಕ್ಯಾಂಪಸ್ಗೆ ನುಗ್ಗಿ ಹಾಡು ಹಗಲೇ ಹಿಂದೂ ಯುವತಿಯನ್ನು ಕಗ್ಗೊಲೆ ಮಾಡಿದ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಬೇಕೆಂದು ಹಿಂದೂ ಜಾಗರಣಾ ವೇದಿಕೆ ಮತ್ತು ಹಿಂದೂ ಬಾಂಧವರು ಸೇರಿ ಕನಕ ವೃತ್ತದಿಂದ ಪ್ರತಿಭಟನೆ ಮೆರವಣಿಗೆಯ ಮೂಲಕ ತಹಶೀಲ್ದಾರ್ ಕಚೇರಿಯ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಭಾಗವಹಿಸಿದವರು ಕಲ್ಯಾಣ್ ಕುಮಾರ್ ಶೆಟ್ಟರ್, ಭೋಜರಾಜ್ ಕರುದಿ, ರವಿಚಂದ್ರನ್ ಪುರೋಹಿತ್, ಮನೋಜ್ ಕಲಾಲ್, ಹರೀಶ್ ಹಾನಗಲ್, ರಾಮನಗೌಡ ಬಸನಗೌಡ ಪಾಟೀಲ್, ಪ್ರವೀಣ್ ಸುಲಾಕೆ, ಮಧುಮತಿ ಪೂಜಾರಿ ಮತ್ತು ಚಂದ್ರು ಉಗ್ರಣ್ಣನವರ್ ಮುಂತಾದವರು ಭಾಗವಹಿಸಿದರು.
ಹಾಡು ಹಗಲೇ ಫಯ್ಯಾಜ್ ಅನ್ನುವಂತ ಒಬ್ಬ ಕ್ರೂರಿ ನೇಹಾ ಹಿರೇಮಠ ಅನ್ನುವಂತ ಒಬ್ಬ ವಿದ್ಯಾರ್ಥಿನಿಯನ್ನ ಚಾಕುವಿನಿಂದ ಇರಿದು ಹತ್ಯೆ ಮಾಡಿರುವಂತ ಘಟನೆಯನ್ನ ಖಂಡಿಸಿ, ಆ ನೇಹಾ ಹಿರೇಮಠಳ ಸಾವಿಗೆ ನ್ಯಾಯವನ್ನ ಕೊಡಬೇಕು ಅಂತೇಳಿ ಆಗ್ರಹಿಸಿ ಇವತ್ತು ಹಾನಗಲ್ ನಗರದಲ್ಲಿ ಹಮ್ಮಿಕೊಳ್ಳಲಾಗಿರುವಂತ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತ ಹಿಂದೂ ಜಾಗರಣಾ ವೇದಿಕೆಯ ಜಿಲ್ಲಾ ಸಂಚಾಲಕರಾದಂತಹ ಸನ್ಮಾನ್ಯ ಹರೀಶ್ ಹಾನಗಲ್ ರವರೇ ಹಾಗೂ ಹಾನಗಲ್ ತಾಲೂಕಿನ ಜಂಗಮ ಸಮಾಜದ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರಾದಂತ ರವಿಕಿರಣ್ ಪಾಟೀಲ್ ರವರೇ ಹಾಗೂ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಹಾನಗಲ್ ತಾಲೂಕಿನ ಯಾವತ್ತು ಹಿಂದೂ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ಯುವ ಮಿತ್ರರೇ ಹಾಗೂ ಶ್ರದ್ಧೆಯ ತಾಯಂದಿರೇ, ತಮಗೆಲ್ಲ ಗೊತ್ತಿದೆ, ಮೊನ್ನೆ 18ನೇ ತಾರೀಕು ಹುಬ್ಬಳ್ಳಿಯ BVB ಕಾಲೇಜಿನಲ್ಲಿ ಶ್ರೀ ಕುಮಾರಿ ನೇಹಾ ಹಿರೇಮಠ ಅನ್ನುವಂತ ಒಬ್ಬ ವಿದ್ಯಾರ್ಥಿಯನ್ನ ಫಯ್ಯಾಜ್ ಅನ್ನುವಂತಹ ಚಾಕುವಿನಿಂದ ಇರಿದು ಕೊಂದಿರುವಂತಹ ಘಟನೆಯನ್ನ ತಾವೆಲ್ಲರೂ ನೋಡಿದ್ದೀವಿ. ಅದನ್ನ ನಾವೆಲ್ಲರೂ ಉಗ್ರವಾಗಿ ಇವತ್ತು ಖಂಡಿಸ್ತೇವೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಈ ರೀತಿಯಾದಂತಹ ಘಟನೆಗಳು ಪ್ರತಿನಿತ್ಯ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಯಾರು ಸಮಾಜಘಾತಕ ಶಕ್ತಿಗಳಿದಾವೆ, ವಿಚ್ಛಿದ್ರಕಾರಿ ಶಕ್ತಿಗಳಿದಾವೆ, ಆ ಶಕ್ತಿಗಳು ನಿರಂತರವಾಗಿ ಹಿಂದೂಗಳ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಈ ರೀತಿಯಾದಂತಹ ಕೃತ್ಯಗಳನ್ನ ಮಾಡ್ತಾ ಇರೋದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಈ ಘಟನೆ ಆದ ನಂತರ ನಮ್ಮ ಜವಾಬ್ದಾರಿಯುತ ಗೃಹ ಮಂತ್ರಿಗಳು ಹೇಳ್ತಾರೆ, ಇದು ಲವ್ ಜಿಹಾದ್ ಪ್ರಕರಣ ಅಲ್ಲ, ಇದು ಒಂದು ಲವ್ ಪ್ರಕರಣ, ಹಾಗಾಗಿ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಬಂಧುಗಳೇ, ನಾನು ಆ ಗೃಹ ಮಂತ್ರಿಗಳಿಗೆ ಕೇಳೋದಕ್ಕೆ ಬಯಸ್ತೇನೆ, ಇದು ಲವ್ ಪ್ರಕರಣವೇ ಆಗಿದ್ರೆ ಆ ವಿದ್ಯಾರ್ಥಿನಿಗೆ ಆತನ ಲವ್ ಜಿಹಾದಿನ ಎಲ್ಲ ದುರುದ್ದೇಶಗಳು, ಪ್ರೀತಿಯ ಹೆಸರಿನಲ್ಲಿ ಅವನು ಮಾಡುವಂತ ಎಲ್ಲ ಮೋಸಗಳು ತಿಳಿದ ನಂತರ ಅವನಿಂದ ದೂರ ದೂರ ಆಗುವಂತಹ ಸಂದರ್ಭದಲ್ಲಿ ಆ ಹೆಣ್ಣು ಮಗಳು ನನಗೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಹತ್ಯೆ ಮಾಡಿದಾನೆ ಅನ್ನುವಂತ ಹೇಳಿಕೆಯನ್ನ ನಮ್ಮ ಗೃಹ ಮಂತ್ರಿಗಳು ಮಾಡ್ತಾರೆ. ಅಂದ್ರೆ ಯಾರಾದ್ರೂ ಪ್ರೀತಿಯನ್ನ ಮಾಡಿ ಬ್ರೇಕಪ್ ಮಾಡಿಕೊಂಡ್ರೆ ಅವರನ್ನ ಹತ್ಯೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಏನಾದ್ರೂ ಕಾನೂನು ಇದೆಯಾ? ಆ ಹತ್ಯೆಯನ್ನ ಗೃಹ ಮಂತ್ರಿಗಳಾದಂತ ಪರಮೇಶ್ವರ್ ಅವರು ತಾವು ಸಮರ್ಥನೆ ಮಾಡ್ತೀರಾ? ಗೃಹ ಮಂತ್ರಿಗಳೇ, ಆ ಹುಡುಗಿ ಬೇರಾರು ಅಲ್ಲ, ತಮ್ಮ ಪಕ್ಷದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯನ ಮಗಳು, ತಮ್ಮ ಪಾರ್ಟಿಯ ಸದಸ್ಯನ ಮಗಳು. ಈ ಸರ್ಕಾರ, ಈ ಪಕ್ಷ ಬೆಂಗಳೂರಿನ ಸರ್ವಜ್ಞ ನಗರದ ಅವರದೇ ಶಾಸಕ, ಒಬ್ಬ ದಲಿತ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿಯ ಮನೆಯ ಮೇಲೆ ಇದೇ ರೀತಿ ಮುಸ್ಲಿಂ ಯುವಕರು ಅನೇಕರು ದಾಳಿಯನ್ನು ಮಾಡಿ ಅವರ ಮನೆಯನ್ನ ಸುಟ್ಟು ಹಾಕಿದ್ರೆ ಈ ಪಕ್ಷ ಆ ದಾಳಿಕೋರನ್ನ ಸಮರ್ಥನೆ ಮಾಡ್ಕೊಳ್ತಾ ಹೊರತು ಆ ಶಾಸಕನನ್ನು ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನು ಮಾಡಲಿಲ್ಲ. ಇವತ್ತು ರಾಜಕಾರಣ ಎಷ್ಟು ಮಟ್ಟಕ್ಕೆ ಬಂದಿದೆ ಅಂದ್ರೆ, ಇವತ್ತು ಮತ ಬ್ಯಾಂಕಿನ ರಾಜಕಾರಣ ಎಲ್ಲಿಗೆ ಬಂದಿದೆ ಅಂದ್ರೆ, ಯಾವುದೇ ಪ್ರಕರಣದಲ್ಲೂ ಸಹ, ಯಾವುದೇ ಸಂದರ್ಭದಲ್ಲೂ ಸಹ ಆ ಮುಸಲ್ಮಾನರಿಗೆ ಏನೋ ಆಗಬಾರ್ದು, ಮುಸಲ್ಮಾನರಿಗೆ ಏನೇ ಮುಸಲ್ಮಾನ್ ಏನೇ ಮಾಡಿದ್ರು ಅದನ್ನ ನಾವು ಸಮರ್ಥಿಸ್ಕೊಳ್ಬೇಕು ಅನ್ನುವಂತ ಸ್ಥಿತಿಗೆ ಇವತ್ತು ಕಾಂಗ್ರೆಸ್ನವ್ರು ಬಂದು ನಿಂತಿರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. 7ನೇ ತಾರೀಕು ತಮಗೆಲ್ಲ ಗೊತ್ತಿದೆ, ಫೆಬ್ರವರಿ 27ನೇ ತಾರೀಕು ರಾಜ್ಯಸಭಾ ಚುನಾವಣೆ. ಆ ರಾಜ್ಯಸಭಾ ಚುನಾವಣೆಯಲ್ಲಿ ನಾಸಿರ್ ಖಾನ್ ಅನ್ನುವಂತಹ ಕಾಂಗ್ರೆಸ್ಸಿನ ಪ್ರತಿನಿಧಿ ಆಯ್ಕೆ ಆದ ನಂತರ ನಾವೇನು ಈ ರಾಜ್ಯದ ಶಕ್ತಿ ಕೇಂದ್ರ ಅಂತ ಏನು ಕರಿತೀವಿ, ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನ ಕೂಗ್ತಾರೆ. ಮಾರ್ಚ್ 1ನೇ ತಾರೀಕು, ಫೆಬ್ರವರಿ 7ನೇ ತಾರೀಕು, ಫೆಬ್ರವರಿ 27ನೇ ತಾರೀಕು ವಿಧಾನಸಭೆಯಲ್ಲಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ರೆ, ಮಾರ್ಚ್ 1ನೇ ತಾರೀಕು ಬೆಂಗಳೂರಿನಲ್ಲಿರುವಂತಹ ರಾಮೇಶ್ವರ ಕೆಫೆ ಮೇಲೆ ಇವತ್ತು ಭಯೋತ್ಪಾದಕರ ದಾಳಿ ಆಗ್ತದೆ, ಬಾಂಬ್ ಸ್ಫೋಟವನ್ನು ಮಾಡ್ತಾರೆ. ಅದೇ ದಿನ ಮೈಸೂರಿನಲ್ಲಿ ನರೇಂದ್ರ ಮೋದಿ ಅವರ ಮೇಲೆ ಒಂದು ಗೀತೆಯನ್ನು ರಚನೆ ಮಾಡಿದಂತ ಯುವಕನ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಅವನಿಗೆ ಬಹಳ ಚೆನ್ನಾಗಿ ಗೀತೆಯನ್ನು ರಚನೆ ಮಾಡಿದ್ಯಾ, ನನ್ ಜೊತೆ ಬಹಳ ಹಿಂಗೆ ಹಾಡು ರಚನೆ ಮಾಡಿದ್ದೆ ಅಂತ ಕರ್ಕೊಂಡು ಹೋಗಿ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ ನಂತರ ಇವತ್ತು ಹಿಂದೂಗಳ ಮೇಲೆ ಹಲ್ಲೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಸಹ ಆಗ್ಲಿಲ್ಲ, ಟಿವಿನಲ್ಲಿ.
ನೋಡ್ತಾ ಇದ್ದೆ, ಸವದತ್ತಿನಲ್ಲಿ ಬಲವಂತದ ಮತಾಂತರ ಲವ್ ಜಿಹಾದ್ ಪ್ರಕರಣ ಆಗಿದೆ. ಆ ಮನೆ ಹೆಣ್ಮಕ್ಳು ಇವತ್ತು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. 7 ಜನರ ಮೇಲೆ ಕಂಪ್ಲೇಂಟ್ ಅನ್ನ ಕೊಟ್ಟೆ ಕೇವಲ ಒಬ್ಬರನ್ನ ಮಾತ್ರ ಬಂಧಿಸಿದ್ದಾರೆ. ನೇಹಾಳ ಈ ಎಲ್ಲ ಪ್ರಕರಣಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಎಲ್ಲರೂ ಉಡಾಫೆ ಮಾತುಗಳನ್ನು ಆಡ್ತಾರೆ. ವಿಶ್ವಕ್ಕೆ ಅನ್ನಂತ ಸಾರುವಂತಹ ಪರಂಪರೆ ಹೋಗಿ ಇಂದು ಅನ್ಯಾಯವಾಗೈತೆ. ಈ ರೀತಿಯಲ್ಲಿ ಈ ಅನ್ಯಾಯವನ್ನು ಸೂಕ್ತ ಸಮಯದಲ್ಲಿ ಸರಿಪಡಿಸದೆ ಹೋದಲ್ಲಿ ಮುಂದೆ ಉಗ್ರವಾದ ಒಂದು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನೇಹಾ ಕುಮಾರಿ ನೇಹಾ ನಿರಂಜನ್ ಹಿರೇಮಠ ಅನ್ನುವಂಥ ಒಂದು ವಿದ್ಯಾರ್ಥಿನಿ ಮೇಲೆ ಇಂಥ ಕ್ರೂರ ಹತ್ಯೆ ನಡೆದಿದೆ ಅಂದ್ರೆ ಜಿಹಾದಿಗಳ ಮನಸ್ಥಿತಿ ಏನಾಗಿದೆ ಇವತ್ತು, ನಾವು ಎಂಥವ್ರ ಮಧ್ಯೆ ಬದುಕ್ತಾ ಇದೀವಿ ಅನ್ನೋದು ನಿಜವಾಗ್ಲೂ ನಮಗ ಬಹಳ ದುಃಖಕರವಾದ ಸಂಗತಿ. ತುಂಬಾ ನೋವಾಗ್ತಾ ಇದೆ. ಇಂಥ ಜಿಹಾದಿಗಳಿಗೆ ಇವ್ರು ಎಷ್ಟು ವರ್ಷ ಅಂತ 70 ವರ್ಷದಿಂದ ಇವರು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ಈಗಲೂ ಕೂಡ ಬಂದಿದ್ದಾರೆ. ತಪ್ಪಿ ಅಪ್ಪಿ ತಪ್ಪಿ ಅವರು ಗೌರ್ಮೆಂಟ್ ರಚನೆ ಮಾಡಿದ್ರು, ಎಲ್ಲ ಏನೋ ಒಂದು ಒಳ್ಳೆ ನಂಬಿಕೆಯಿಂದ ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಿ ವೋಟ್ ಮಾಡಿದ್ರು. ಇಂಥ ಒಂದು ನೀಚ ಕಾಂಗ್ರೆಸ್ ಅನ್ನ ತಂದಿರೋದ್ರಿಂದ ನಾವುಗಳೆಲ್ಲ ನಿಜವಾಗ್ಲೂ ವ್ಯಥೆ ಪಡ್ತಾ ಇದ್ದೀವಿ. ಮುಂದೆ ಇಂಥ ಒಂದು ಹೀನ ಕೃತ್ಯ ನಡೀದೇ ಇರೋ ರೀತಿ ಒಳಗೆ ನಾವುಗಳು ಈ ಜಿಹಾದಿಗಳಿಗೆ ಏನು ಪಾಠ ಕಲಿಸ್ಬೇಕು, ಇಂಥ ನೀಚ ಗೌರ್ಮೆಂಟ್ಗೆ ಪಾಠ ಕಲಿಸ್ಬೇಕು ಅನ್ನೋದನ್ನ ನಾವು ಮನದಾಳದಲ್ಲಿ ಇಟ್ಕೊಂಡು ಇಂಥವರಿಗೆ ಯೋಗ್ಯವಾದ ಒಂದು ಕೃತ್ಯವನ್ನ, ಶಿಕ್ಷೆಯನ್ನ ಕೊಡೋ ನಿಟ್ಟಿನಲ್ಲಿ ನಮ್ಮಗಳ ಹೋರಾಟ. ಆ ಒಂದು ಮಗು ಏನು ಹೋಯಿತು, ಆ ಮಗುವಿಗಾಗ್ಲಿ ಅವರ ತಂದೆಗಾಗ್ಲಿ ಅವರ ಕುಟುಂಬದ ವರ್ಗದವರಿಗಾಗ್ಲಿ ನ್ಯಾಯ ಸಿಗಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇರೋದೆ. ಈ ಒಂದು ಹೀನ ಕೃತ್ಯ ಮಾಡಿದಂತಹ ವ್ಯಕ್ತಿಗೆ ಅವನು ಯಾರೇ ಇರ್ಬೋದು, ಜಾತಿ ಭೇದ ಬೇಡ, ಪಕ್ಷ ಭೇದ ಬೇಡ, ಅವನಿಗೆ ಗಲ್ಲು ಶಿಕ್ಷೆ ಆಗಲ್ಲಿವರೆಗೂ ನಾವು ಹೋರಾಟ ಮಾಡ್ತೀವಿ.
ಯಾವ ದಾರಿಯಲ್ಲಿ ಸಾಗ್ತಾ ಇದೆ ಅಂತ ಹೇಳಿ ತಾವೆಲ್ಲರೂ ನೋಡ್ತಾ ಇರ್ಬೋದು. ಶ್ರೀರಾಮನ ಹಾಡನ್ನ ಕಾರ್ನಲ್ಲಿ ಹಾಕೊಂಡು ಹೊಂಟ್ರೆ ಆ ಕಾರನ್ನ ಅಡ್ಡಗಟ್ಟಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಒಬ್ಬ ನಟಿಗೆ ಉರ್ದು ಮಾತನಾಡ್ಲಿಕ್ಕೆ ಬರಂಗಿಲ್ಲ, ಕನ್ನಡ ಮಾತಾಡ್ತಾಳೆ ಅಂತ ಹೇಳಿದ್ರೆ ಅವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಕಾಲೇಜ್ ಕ್ಯಾಂಪಸ್ ನಲ್ಲಿ ಹಾಡುವಾಗಲೇ ನೇಹಾ ಹಿರೇಮಠ ಎಂಬ ಅವಳನ್ನ ಕೊಲೆ ಮಾಡ್ತಾರೆ. ಈ ರೀತಿ ಮಾನಸಿಕತೆ ನಮ್ಮ ರಾಜ್ಯದಲ್ಲಿ ಬೆಳೆಯಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಹಿಂದೆಲ್ಲ ನಾವು ನೋಡ್ತಾ ಇರ್ಬೋದು, ನೀವೆಲ್ಲ ಹಿಂದೆಲ್ಲ ಘಟನೆಗಳು ನಡೆದಾಗ ಕುಕ್ಕರ್ ಬಾಂಬ್ ಸ್ಫೋಟ ಇರ್ಬೋದು, ಶ್ರೀರಾಮ್ ಕೆಫೆ ಇರ್ಬೋದು, ಮತ್ತೊಂದು ಘಟನೆ ನಡೆದಾಗ ಅವರೆಲ್ಲ ನಮ್ಮ ಸಹೋದರರು ಅಂತ ಹೇಳಿ ಅವ್ರನ್ನ ಸಮರ್ಥನೆಗೆ ನಿಂತಂತ ಲಜ್ಜಿಗೆಟ್ಟ ಈ ಸರ್ಕಾರದ ನಾಲಾಯಕ್ ರಾಜಕಾರಣಿಗಳಿಗೆ ಅವರ ಕುಮ್ಮಕ್ಕು ಮತ್ತು ಅವರ ಬೆಂಬಲದಿಂದಾನೇ ಈ ರೀತಿ ಕೃತ್ಯಗಳು ಇವತ್ತು ಸಹ ಮುಂದುವರಿತಾನೆ ಇದಾವೆ. ಈ ರೀತಿ ಕೃತ್ಯಗಳು ನಡಿಬೇಕಾ? ನಡಿಬೇಕಾ? ಲವ್ ಜಿಹಾದ್ ಅನ್ನೋದು ಈ ರೀತಿ ಐತಿ. ಈ ಲವ್ ಜಿಹಾದ್ ಬಗ್ಗೆ ಸಂಘಟನೆಗಳು ಸಾಕಷ್ಟು ಸಾರಿ ಮನೆ ಮನೆಗೆ ಬಂದು ಸಹ ಜಾಗೃತಿ ಕಾರ್ಯಕ್ರಮನ ಮೂಡಿಸ್ತಾನೆ ಇದ್ದೀವಿ. ನಮ್ಮವರು ಸಹ ಪಾಲಕರು ಅವ್ರವ್ರ ಮಕ್ಕಳಿಗೆ ಇದ್ರ ಬಗ್ಗೆ ಲವ್ ಜಿಹಾದ್ ಅಂದ್ರೆ ಏನು, ನಮಗಿನ್ನೂ ವೈರಿಗಳೇ ಯಾರು, ನಮ್ಮ ಸಹೋದರರು ಯಾರು, ನಮ್ಮ ವೈರಿಗಳು ಯಾರು ಅನ್ನೋದು ನಮ್ಮರಿಗೆ ಗೊತ್ತಿಲ್ಲ. ನಮ್ಮ ಸಹೋದರರಿಗೆ ಅದ್ರ ಬಗ್ಗೆನ ಜ್ಞಾನನೇ ಇಲ್ಲ. ಹಂಗಾಗಿ ಇಷ್ಟೆಲ್ಲ ಇದು ಆಗ್ತಿದಾವೆ. ನಮ್ಮ ಜಿಲ್ಲೆಯಲ್ಲಿಯೇ ಒಟ್ಟು ಒಂದು ವರ್ಷದೊಳಗ 12 ಲವ್ ಜಿಹಾದ್ ಪ್ರಕರಣಗಳು ಪತ್ತೆಯಾಗಿದಾವ. ಅದ್ರ ಹಿಂದ ದೊಡ್ಡ ಷಡ್ಯಂತ್ರ ನಡೆಯತೈತಿ. ಅದಕ್ಕ ಪೂರಕವಾಗಿ ಶಾಹೀನ್ ಗ್ಯಾಂಗ್ ಸತ ಇಲ್ಲಿ ಕೆಲಸ ಮಾಡ್ತಾ ಇದೆ ಕಾಲೇಜ್ ಒಳಗ. ಹಂಗಾಗಿ ನಮ್ಮ ಸಹೋದರಿಯರು ಕಾಲೇಜಿಗೆ ಹೋಗ್ತಾ ಇದ್ದಾರ ಅಥವಾ ಮೊಬೈಲ್ ಶಾಪಿಗೆ ಹೋಗ್ತಾ ಇದಾರ, ಎಲ್ಲಿ ಹೋಗ್ತಿದ್ದಾರೆ ಅವ್ರ ಬಗ್ಗೆ ನಮ್ಗೆ ಗಮನ ಇರಬೇಕು. ಆಮೇಲೆ ಈ ಸರ್ಕಾರದಲ್ಲಿ ಕೇವಲ ಘೋಷಣೆ ಆಗಿರೋದೇ ಆಚರಣೆಗೆ ತಗೊಂಡ್ಬರನ್ರಿ. ನಾವೆಲ್ಲಾರು ನಾವು ಬೇರೆ ಬೇರೆ ಸಮಾಜದವ್ರು ಇರ್ಬೋದು, ಆದ್ರೆ ಹಿಂದೂ ಸಮಾಜ ಅಂತ ಬಂದಾಗ ನಾವ್ ಯಾವುದೇ ಜಾತಿ ನೀತಿ ನೋಡ್ದಾನೆ ನಾವೆಲ್ಲಾರು ಒಂದಾಗಿ ಬರುವಂತ ಘಟನೆನ ಖಂಡಿಸನ್ರಿ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ವಿರಾಮ ಹೇಳ್ತೇನೆ.
ಗುಪ್ತ ಗುಪ್ತವಾಗಿ ಹಿಂದೂಗಳ ವಿರುದ್ಧ ಸಂಚಕಾರವನ್ನು ಮಾಡತಕ್ಕಂಥ ಒಂದು ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಒಂದು ಅನ್ಯ ಕೋಮಿಗೆ ಸಪೋರ್ಟ್ ಕೊಟ್ಟು ನಮ್ಮ ಹಿಂದೂ ಯುವಕ ಯುವತಿಯರನ್ನ ತಲ್ಲಣಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡತಕ್ಕಂಥ ಒಂದು ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ಮೊನ್ನೆ ನಡೆದಿರ್ತಕ್ಕಂಥ ನೇಹಾ ಹಿರೇಮಠ ಅವರ ಕೊಲೆಯನ್ನ ನಾವೆಲ್ಲ ಗಂಭೀರವಾಗಿ ಪರಿಗಣಿಸಿದ್ದು, ಈ ಒಂದು ಕೊಲೆಯನ್ನ ನಾವೆಲ್ಲರೂ ಅತಿ ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿಯಾಗಿದೆ. ಯಾಕೆಂತ ಹೇಳಿದ್ರೆ, ನಮ್ಮ ಮನೆಯ ಮಕ್ಕಳೆಲ್ಲರೂ ಸ್ಕೂಲಿಗೆ ಹೋದಾಗ, ಕಾಲೇಜಿಗೆ ಹೋದಾಗ ಅವರು ಯಾವ ರೀತಿಯಾಗಿ ವಾಪಸ್ ನಮ್ಮ ಮನೆಗೆ ಬರ್ತಾರೆ ಅಂತಕ್ಕಂಥ ನಂಬಿಕೆನೇ ನಮ್ಮಿಂದ ಮೊನ್ನೆಯಿಂದ ಹೊರಟು ಹೋಗಿದೆ. ಹಾಗಾಗಿ ನಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಇಂಥ ಒಂದು ತುಚ್ಛ ನೀಚ ಸರ್ಕಾರವನ್ನ ಬದಿಗಿಟ್ಟು ಮುಂದಿನ ದಿನಮಾನಗಳಲ್ಲಿ ನಮ್ಮೆಲ್ಲರನ್ನ ರಕ್ಷಣೆ ಮಾಡತಕ್ಕಂಥ ಒಂದು ಸರ್ಕಾರವನ್ನ ರಚಿಸಿ ಮುಂದಿನ ದಿನಮಾನಗಳಲ್ಲಿ ಈ ಒಂದು ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಇವರಿಗೆ 95 ದಿನಗಳಲ್ಲಿ ಗಲ್ಲು ಶಿಕ್ಷೆಯನ್ನು ಮಾಡಲಿಕ್ಕೆ ಒಂದು ಕಾನೂನಿನಲ್ಲಿ ಅವಕಾಶ ಇದೆ. ಆ 95 ದಿನಗಳಲ್ಲಿ ಈ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಗಲ್ಲಿಗೆ ಏರಿಸದೆ ಹೋದ್ರೆ ನಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡೋಣ ಅಂತಕ್ಕಂಥ ಒಂದು ಶಪಥವನ್ನ ಈ ವೇದಿಕೆಯಲ್ಲಿ ಮಾತಾಡೋಣ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಹಿಂದೂ ವಿರೋಧಿ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ರಕ್ಷಣೆ ಕೊಡದ ಸರ್ಕಾರಕ್ಕೆ. ಮಾನ್ಯ ಘನ ಸರ್ಕಾರ, ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ಹುಬ್ಬಳ್ಳಿಯಲ್ಲಿ ಹಿಂದೂ ಯುವತಿ ನೇಹಾ ಹಿರೇಮಠರನ್ನು ಬರ್ಬರವಾಗಿ ಹತ್ಯೆಗೈದ ಘಟನೆಯನ್ನು ಎನ್ಐಎಗೆ ತನಿಖೆಗೆ ಒಳಪಡಿಸಿ, ಜಿಹಾದಿ ಯಾರು ಫಯಾಜ್ನನ್ನು ಶೀಘ್ರ ವಿಚಾರಣೆ ನಡೆಸಿ ತ್ವರಿತ ನ್ಯಾಯಾಲಯದ ಮೂಲಕ ಗಲ್ಲು ಶಿಕ್ಷೆಗೆ ಒಳಪಡಿಸಲು ಮನವಿ. ಮಾನ್ಯರೇ, ರಾಜ್ಯದಲ್ಲಿ ಲವ್ ಜಿಹಾದ್ಗೆ ಮತ್ತೊಬ್ಬ ಹಿಂದೂ ಯುವತಿಯ ಬಲಿಯಾಗಿದೆ. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಪ್ರೀತಿಸಲು ನಿರಾಕರಿಸಿದ ಹಿಂದೂ ಯುವತಿ ನೇಹಾ ಹಿರೇಮಠರನ್ನು ಹಾಡು ಹಗಲೇ ಸಾರ್ವಜನಿಕವಾಗಿ 9 ಬಾರಿ ಇರಿದು ಬರ್ಬರವಾಗಿ ಕೊಲೆ ಮಾಡುವ ಮೂಲಕ ಮುಸ್ಲಿಂ ಮತಾಂಧ ಫಯಾಜ್ ಲವ್ ಜಿಹಾ ಹೆಸರಿನಲ್ಲಿ ಜಿಹಾದ್ ಕೃತ್ಯ ಎಸಗಿದ್ದಾನೆ.
ನಮ್ಮ ಮಹಿಳೆಯರಿಗೆ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ಕೂಡ ತಮಗಿದೆ ಮೇಡಮ್, ಪ್ಲೀಸ್.
ನಿಮ್ದು ಇದೆ.
ನೀವು ಮಹಿಳೆಯರು ಕೂಡ, ನೀವು ಕೂಡ ತಾಲೂಕಿಗೆ ಒಬ್ಬ ಘನಯುಕ್ತ ಅಧಿಕಾರಿ ಕೂಡ, ನಿಮಗೂ ಕೂಡ ತಾಲೂಕಿನ ಕಾಳಜಿ ಇರಲಿ.
ತಾವು ತಾಲೂಕಿನ ದಂಡಾಧಿಕಾರಿಗಳು, ತಾವು ಸ್ವಲ್ಪ
ಎಲ್ಲಾ ತಾಲೂಕಿನಲ್ಲಿ ಅಧಿಕಾರಿಗಳು ಜವಾಬ್ದಾರಿ ತಗೊಂಡ್ರೆ ಇಡೀ ರಾಜ್ಯದಲ್ಲಿ ಎಲ್ಲ ಬಂದೋಬಸ್ತ್ ಆಗ್ತದೆ.
ಶಾಲಾ ಕಾಲೇಜುಗಳ ಎದುರುಗಡೆ ಪೊಲೀಸರ ನಿಯುಕ್ತಿ ಮಾಡ್ರಿ.
ನೀವು ಇಡೀ ಸೀರಿಯಸ್ ಆಕ್ಷನ್ ತಗೊಳ್ಳಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೆ ತಾವು ಕಡಾಖಂಡಿತ ಮೀಟಿಂಗ್ ಮಾಡ್ರಿ, ಡೈರೆಕ್ಷನ್ಸ್ ಕೊಡ್ರಿ ಮೇಡಮ್. ಪ್ರತಿ ತಾಲೂಕಲ್ಲಿ ಈ ತರ ಒಂದು ಬಿಗಿ ಬಂದೋಬಸ್ತ್ ಆದ್ರೆ ಇಡೀ ಕರ್ನಾಟಕದಲ್ಲಿ ಬಂದೋಬಸ್ತ್ ಆಗ್ತದೆ.
ಒಂದ್ಸರಿ ಪೊಲೀಸ್ ಇಲಾಖೆಗೂ ಮನವಿ ಮಾಡ್ತೀನಿ, ದಯವಿಟ್ಟು ಒಂದ್ಸರಿ ಎನ್ಕೌಂಟರ್ ಮಾಡೋದ್ನಿ, ಅವ್ರಿಗೂ ನೊಬೆಲ್ ಪ್ರಶಸ್ತಿ ಕೊಡ್ತೀನಿ.